ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಪಂಡರಾಪುರ ಒಂದು ದೊಡ್ಡ ಶಹರ, ಅಲ್ಲಿ ವಿಠೋಬ ಎಂಬ ದೊಡ್ಡ ಸಾಹುಕಾರ. ವಿಠೋಬ ಇರುವುದು ನದಿ ತೀರ, ಅಲ್ಲಿ ವಿಠ್ಠಲನಾಮದ ವ್ಯಾಪಾರ ಅಂಥೇಳಿ ಭಾಳ ಸುಂದರವಾಗಿ ಭಕ್ತರು ಪಾಂಡುರಂಗನನ್ನು ಕುರಿತು ಗುಣಗಾನಗೈದರು. ಅಲ್ಲಿ ಸ್ಪಷ್ಟವಾಗಿ ಹೇಳಿದರು ಏನಂದ್ರೆ, ಪಂಢರಪುರ ದೊಡ್ಡ ಶಹರ ಐತಿ, ವಿಠೋಬ ಅನ್ನುವಂಥ ದೊಡ್ಡ ಸಾಹುಕಾರ ಅದಾನ, ಅವ ಒಂದು ನದಿ ತೀರದ ಮೇಲೆ ಕುಂತಾನ, ಅಲ್ಲಿ ನಾಮಸ್ಮರಣೆಯ ವ್ಯಾಪಾರವನ್ನು ಮಾಡ್ಬೇಕಂತ ಹೇಳ್ಕ್ಯಾರ. ದಾಸರು ಬಹಳ ಚಂದ ಹೇಳ್ತಾರೆ, ನೀ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವಂದಿದ್ದರೆ ಸಾಕು ಅಂತ ಹೇಳ್ಕ್ಯಾರ. ನಾಮಸ್ಮರಣೆಗಿಂತ ದೊಡ್ಡದು ಮತ್ತೊಂದು ಏನಿಲ್ಲ. ಪಂಡರಾಪುರದ ಪಾಂಡುರಂಗನನ್ನು ನಾದ ಬ್ರಹ್ಮ ಅಂಥೇಳಿ ಕರೆದ್ರು. ಎಷ್ಟೊಂದು ಶಕ್ತಿ ಅಂತ ಪುಂಡಲೀಕ ವರದ ಹರೇ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್ ಅಂಥೇಳಿ ಪುಂಡಲೀಕನಿಗೆ ವರವನ್ನು ಕೊಡಬೇಕಂತ ಹೇಳ್ಕ್ಯಾರ. ಭೂಮಿಗೆ ಇಳಿದ ಭಗವಂತ, ಆ ಭಗವಂತನ ಮಹಿಮೆಯನ್ನು ಜ್ಞಾನೇಶ್ವರರು ಮತ್ತು ತುಕಾರಾಮ ಮುಂತಾದ ಮಹಾತ್ಮರು ಪಸರಿಸಿದರು. ಯಾವ ಜಾತಿ ಮತ ಪಂಥ ಇಲ್ಲ, ಯಾರು ಭಕ್ತಿಯಿಂದ ಪಾಂಡುರಂಗ ಅಂದರು, ಯಾರು ಭಕ್ತಿಯಿಂದ ವಿಠ್ಠಲ ಅಂಥೇಳಿ ಅವನ ಸ್ಮರಣೆಯನ್ನು ಮಾಡಿದರು. ಅವನ ದಾಸನಾಗಿ ಸೇವೆ ಮಾಡಿದ ಪಾಂಡುರಂಗ ಗೋರಾ ಕುಂಬಾರನ ಸೇವೆಯನ್ನು ಹೆಂಗೆ ಮಾಡಿದ ಅಂತ, ಸತೀ ಸಕ್ಕುಬಾಯಿಯ ಸೇವೆಯನ್ನು ಹೆಂಗೆ ಮಾಡಿದ ಅಂತ, ನಾಮದೇವನಿಗೆ ಯಾವ ರೀತಿಯಾಗಿ ಭೇಟಿಯಾದ ಅಂತ, ಜನಾಬಾಯಿ ಎಷ್ಟು ಜನ ಅಂತ ಆ ಪಾಂಡುರಂಗನ ಸೇವೆಯೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಪಾಂಡುರಂಗನ ಸತ್ಯವನ್ನು ಜಗತ್ತಿಗೆ ಸಾರಿದರು. ಹೇಳ್ತಾರ ಏನಂತಂದ್ರೆ, ವಿಠ್ಠಲಾಚ ಪಾಯಿ ವೀಠ ಜಾಲಿ ಭಾಗ್ಯವಂತ ಪಾಹತಾಚ ಹೋತಿ ಧನ್ಯ ಆಜ್ ಸರ್ವಸಂತ ಅಂತ ಹೇಳ್ಕ್ಯಾರ. ವಿಠ್ಠಲನ ಪಾದದ ಕೆಳಗಿರುವಂಥ ಇಟ್ಟಂಗಿ ಎಷ್ಟೊಂದು ಭಾಗ್ಯವಂತ ಅಂತ.
ಆ ಇಟ್ಟಂಗಿ ಮೇಲೆ ನಿಂತಹ ಭಗವಂತನನ್ನು ನೋಡಿ ಸಂತರು ಎಷ್ಟೊಂದು ಸಂತೋಷಪಟ್ಟರಂತ. ಅಂತಹ ಪಾಂಡುರಂಗ ಭೂವೈಕುಂಠವನ್ನಾಗಿಸಿದ ಪಂಡರಾಪುರವನ್ನು. ಭೀಮಾ ನದಿ ಅರ್ಧ ಚಂದ್ರನ ಆಕಾರದೊಳಗೆ ಪಂಢರಾಪುರವನ್ನು ಸುತ್ತಿತದು. ಅದಕ್ಕೆ ಚಂದ್ರಭಾಗ ಅಂತ ಕರೆದರು. ಆಷಾಢಿ ಕಾರ್ತಿಕ ಭಕ್ತಜನ ಏತಿ, ಚಂದ್ರಭಾಗಾಮದೇ ಸ್ನಾನ ಜೆ ಕರತಿ, ದರ್ಶನ ವೇಳಾ ಮಾತ್ರೆ ತಯ ಹೋಯ ಮುಕ್ತಿ, ಕೇಶವಾಸಿ ನಾಮದೇವ ಭಾವೆ ಓವಾಳತಿ, ಯೋಗಿ 28 ವಿಠೇವರಿ ಉಭಾ, ವಾಮಾಂಗಿ ರಕುಮಾಯಿ ದಿಶದಿವ್ಯ ಶೋಭಾ, ಪುಂಡಲಿಕಾಚಿ ಬೇಟಿ ಪರಬ್ರಹ್ಮಾಲೀಗ, ಚರಣಿ ವಾಹಿ ಭೀಮಾ ಉದ್ಧರಿ ಜಗ ಅಂತ ಹೇಳ್ಯಾರ. ಪಾಂಡುರಂಗನನ್ನು ಎಷ್ಟು ಸುಂದರವಾಗಿ ಮಂಗಳಾರತಿ ಮಾಡಿದರು ನೋಡ್ರಿ. 28 ಯುಗಗಳಿಂದ ಸಾಕ್ಷಾತ್ ಪರಬ್ರಹ್ಮ ಭಕ್ತರಕ್ಷಕನಾಗಿ ನಿಂತ. ಯಾರು ಪಾಂಡುರಂಗನನ್ನು ನಂಬಿದರೂ ಅವರಿಗೆ ಭವಸಾಗರ ಕೇವಲ ನಡೆದ ಮಠ ಅಷ್ಟ ಅಂತ ಜಗತ್ತಿಗೆ ಸಾರಿ ಹೇಳಾಕ ಸೊಂಟದ ಮೇಲೆ ಕೈ ಇಟ್ಕೊಂಡ. ಭಕ್ತಿ ಒಂದು ಬಿಟ್ಟರೆ ನನಗೇನು ಬ್ಯಾಡ ಅನ್ನಕ ಒಂದು ಇಟ್ಟಂಗಿ ಮೇಲೆ ನಿಂತ. ಭಕ್ತರ ದಾಸನಾಗಿ ಸೇವೆಯನ್ನು ಮಾಡಿದ ಆ ಪಾಂಡುರಂಗ. ಅಂತಹ ಪಾಂಡುರಂಗನನ್ನು ಸ್ಮರಣೆ ಮಾಡ್ಬೇಕಂದ್ರೆ ಬಹಳ ಜನ್ಮದ ಪುಣ್ಯ ಬೇಕ್ರಿ, ಬಹಳ ಜನ್ಮದ ಪುಣ್ಯ ಬೇಕು. ಒಬ್ಬವ ಅಕ್ಕ ಸಾಲಿಗ್ರಾಮ ಇದ್ದ, ಶಿವನ ಆರಾಧಕ. ಶಿವನನ್ನು ಬಿಟ್ಟರೆ ಯಾರನ್ನೂ ನಂಬದಿರ್ಕಿಲ್ಲ ಅವ. ವಿಷ್ಣುವಿನ ಮೇಲೆ ಭಕ್ತಿನೇ ಇದ್ದಿದ್ದಿಲ್ಲ. ಒಬ್ಬ ಶ್ರೀಮಂತ ಬೇಡಿಕೊಂಡಿದ್ದ ಏನಂದ್ರೆ, ನನಗೆ ಗಂಡ ಮಗ ಹುಟ್ಟಿತಪ್ಪ ಅಂದ್ರೆ ಪಾಂಡುರಂಗ ನಿನಗೊಂದು ಬಂಗಾರದ ಉಡ್ದಾರ ಮಾಡಿ ಹಾಕ್ತಾನಂತ ಹೇಳ್ಕ್ಯಾರ. ಅವಾಗ ಗಂಡ ಮಗ ಹುಟ್ಟಿತು. ಯಾವ ಒಬ್ಬ ಅಕ್ಕ ಸಾಲಿಗ ವಿಠ್ಠಲನನ್ನು ನಂಬತಿರ್ಕಿಲ್ಲ, ಅವನ ಹಂತೇಕ ಹೋದ ಸಾವಕಾರ, ಪಾಂಡುರಂಗಗ ಒಂದು ಬಂಗಾರದ ಉಡ್ದಾರ ಮಾಡಿಕೊಡು ಅಂತೇಳಿ. ಅಕ್ಕ ಸಾಲಿಗ ಹೇಳಿದ, ಮಾಡಿಕೊಡ್ತಾನೆ, ಆದ್ರೆ ನಾ ಮಾತ್ರ ಅಳತಿ ತೊಗೊಳಕ್ಕೆ ಬರೋದಿಲ್ಲ, ನೀವು ಅಳತಿ ತಂದು ಕೊಡ್ಬೇಕಂದ.
ಆತಂತ ಹೇಳಿಕಾರ ಸಾವಕಾರ ಅಳತಿ ತಂದು ಕೊಟ್ಟ. ಪಾಂಡುರಂಗನ ಮೂರ್ತಿಗೆ ಹೋದ ಅದನ್ನು ಹಾಕೋ ಮಠ ಅಂದ್ರೆ ಒಂದು ಅರ್ಧಾಗೇನು ಕಡಿಮೆ ಆತ್ರಿ. ಏ ಇದು ತಪ್ಪೈತೆ ಅಂತ ಹೇಳಿಕಾರ ಮತ್ತೊಮ್ಮೆ ಅಳತಿ ತೊಗೊಂಡು ಬಂದ, ಒಂದು ಅರ್ಧಾಗೇನು ಹೆಚ್ಚಾತು. ಹಿಂಗೆ 4-5 ಸರಿ ಆತ್ರಿ. ಆವಾಗ ನೀನೇ ಬಂದು ಅಳತಿ ತೊಗೋಬೇಕಂತೇಳಿ ಭಾಳ ಹಠ ಹಿಡ್ದ ಸಾವಕಾರ ಅಕ್ಕ ಸಾಲಿಗೆ. ಆ ಪತ್ತಾರ ಹೇಳ್ದ, ಬರ್ತನಿ ಆದ್ರೆ ನಾ ಕಣ್ಣು ಕಟ್ಕೊಂಡು ಬರವ, ಅವನ ಮುಖ ನೋಡೋದಿಲ್ಲ ಅಂದವ. ಹೆಂಗಾರಿ ಬಾಪ ಅಂದ. ಕಣ್ಣು ಕಟ್ಕೊಂಡು ಹೋದ. ಪಾಂಡುರಂಗನ ನಡ ಹಿಡಿದಕ್ಯಾರ ಅಳತಿ ಮಾಡಿದ ಸೊಂಟಕ್ಕೆ ಒಂದು ಆನಿಗೆ ಆಗುವಷ್ಟು ಅಳತಿ ಬಂದಿತ್ತಂತ. ಏನು ಮೂರ್ತಿ ಐತಿ ಎಲ್ಲ ಕೂಡಿ 2 ಫೂಟಂದು, ನೀ ಎಂಥದ್ದು ಒಂದು ಆನಿಗೆ ಹಾಕುವಂಥದ್ದನ್ನು ಅಳತಿ ತೆಗೆದಿಲ್ಲ ಅಂದ. ಹೌದಾ, ಇನ್ನೊಮ್ಮೆ ನೋಡ್ತೇನೆ ಅಂತ ಹೇಳ್ಕ್ಯಾರ ಕಣ್ಣು ಕಟ್ಕೊಂಡು ಬಂದು ಪಾದದಿಂದ ಗೇನ ಅಳತಿ ಮಾಡಕತ್ತ. ಎಷ್ಟು ಎತ್ತರ ಐತಿ ಮೂರ್ತಿ ನೋಡ್ಬೇಕಂತೇಳಿ. ಭಾಳ ಆದ್ರೆ 2-2.5 ಫೂಟ್ ಮೂರ್ತಿ. ಗೇನ್ ಹಾಕ್ಕೊಂತ ಹಾಕ್ಕೊಂತ ಪಾಂಡುರಂಗನ ತಲೆ ಮೇಲೆ ಮುಟ್ಟಿದ. ಒಂದು ಶಿವಲಿಂಗ ಹತ್ತಿತ್ತು ನೋಡ್ರಿ. ಅಲ್ಲೇ ಶಿವಸ್ತುತಿಯನ್ನು ಆರಂಭ ಮಾಡಿ ಕಣ್ಣಿಗೆ ಕಟ್ಟಿದಂಥ ಬಟ್ಟೆಯನ್ನು ಬಿಚ್ಚತಾನ. ಪಾಂಡುರಂಗ ಹೇಳ್ತಾನ, ಹರಿನೂ ನಾನು ಅದೇನಿ, ಹರನೂ ನಾನು ಅದೇನಿ, ಹರಿಹರರಲ್ಲಿ ಭೇದವನ್ನು ಮಾಡಿ ಯಾಕೆ ನರಕಕ್ಕೆ ಹೋಗ್ತಿಪ್ಪ ಅಂತ ಹೇಳ್ಕಾರ ಅವಾಗ ಜ್ಞಾನೋದಯವನ್ನು ಮಾಡಿಸಿದ್ದ ಅಂತ ಹೇಳ್ತಾರೆ. ಇಂತಹ ಪಂಡರಾಪುರ, ಇಂತಹ ಪಾಂಡುರಂಗ, ಅವನ ಸ್ಮರಣೆಯನ್ನು ಮಾಡ್ಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯ ಇದ್ದವರಿಗೆ ಮಾತ್ರ ಸಾಧ್ಯ ಐತಿ. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಈ ಒಂದು ಪವಿತ್ರವಾದಂಥ ಚರಿತಾಮೃತದೊಳಗೆ ಇವತ್ತು 20ನೇ ಅಧ್ಯಾಯವನ್ನು ನಾವು ನೋಡೋದು. ಓಂ ತತ್ಸತ್. 20ನೇ ಅಧ್ಯಾಯ, ಪಂಢರಾಪುರ ಕ್ಷೇತ್ರಕ್ಕೆ ಭಕ್ತರನ್ನು ಕರೆದುಕೊಂಡು ಹೋದದ್ದು. ಭಕ್ತಕೋಟಿಯ ಮನವ ನಿಲ್ಲಿಸಲು ಶಕ್ತಿರೂಪನ ಲೀಲೆಯಿಂದಲೇ ಸಾಧು ಸಜ್ಜನ ಸಹಿತ ಪಂಢರಾಪುರಕ್ಕೆ ನಡೆತರಲು ಅಲ್ಲಿ ಕಷ್ಟದ ಕಾಲ ಕಳೆದಿರಿ, ಮುಂದುಗಾಣದೆ ಗುರುವ ನೆನೆದಿರಿ, ಧನಿಕ ರೂಪದ ಶಿವನ ಸಗುಣದ ರೂಪ ತೋರಿಸಿದ ಅಂಥೇಳಿ ಈ ಒಂದು 20ನೇ ಅಧ್ಯಾಯವನ್ನು ಆರಂಭ ಮಾಡ್ತಾರೆ.
ಶ್ರೀ ಸಿದ್ಧಲಿಂಗ ಸದ್ಗುರುವಿನ ಮಠ ಕಟ್ಟಿಸಿದ ಮೇಲೆ ಒಂದು ಇಚ್ಛೆಯಾಯಿತು. ಏನೆಂದರೆ, ಭಕ್ತರನ್ನು ಕರೆದುಕೊಂಡು ಪಂಡರಾಪುರ ಕ್ಷೇತ್ರದ ಜಾತ್ರೆಗೆ ಕರೆದುಕೊಂಡು ಹೋಗಿ ಪಂಡರಿನಾಥನ ದರ್ಶನ ಮಾಡಿಕೊಂಡು ಬರಬೇಕು. ಆ ಇಚ್ಛೆಯ ಮೇರೆಗೆ ಭಕ್ತಜನರಿಗೆ ಸದ್ಗುರುವರ್ಯ ತಿಳಿಸಿದರು. ಗುರುವಿನ ಮುಖದಿಂದ ವಾಣಿ ಬರುವುದೇ ತಡ, ಬಹಳ ಜನ ಭಕ್ತರು ಸಾಧುಗಳು ಎಲ್ಲರೂ ತಯಾರಾದರು. ಮಠದ ಹಿರಿತನವನ್ನು ಮಾಡುವ ಭೀಮಪ್ಪ ಹೂಗಾರ್ ಇವನನ್ನು ಎಲ್ಲ ಜನರ ಹಿರಿತನಕ್ಕೆ ನೇಮಿಸಿದರು. ಭೀಮಪ್ಪ ಹೇಳಿದಂತೆ ಎಲ್ಲರೂ ಕೇಳಬೇಕು ಎಂದು ಹೇಳಿದರು. ಎಲ್ಲ ಭಕ್ತರನ್ನು ಕರೆದುಕೊಂಡು ಪಂಡರಾಪುರ ಕ್ಷೇತ್ರಕ್ಕೆ ಲಚ್ಚಾಣದಿಂದ ಸಿದ್ಧಲಿಂಗ ಸದ್ಗುರುವರ್ಯ ಹೊರಟರು ಅಂತ ಹೇಳಿ ಈ ಒಂದು 20ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ ನೋಡ್ರಿ. ಸಿದ್ಧಲಿಂಗ ಮಹಾರಾಜರು ಲಚ್ಚಾಣದೊಳಗೆ ಕಮರಿ ಮಠವನ್ನು ಸ್ಥಾಪನೆ ಮಾಡಿದರು. ಸಿದ್ಧಲಿಂಗೇಶ್ವರನ ಮಹಿಮೆ ಅಪಾರ ಅಂಥೇಳಿಕಾರ ಜನಸ್ಥೋಮ ಅಪಾರವಾಗಿ ಲಚ್ಚಾಣದ ಮಠಕ್ಕೆ ಬಂದ ಸದ್ಗುರುಗಳ ಸೇವೆ ಮಾಡಿ ಧನ್ಯರಾಗಕತ್ತರು. ಒಂದು ದಿವಸ ಸಿದ್ಧಲಿಂಗ ಮಹಾರಾಜರ ಮನಸ್ಸಿನೊಳಗೊಂದು ವಿಚಾರ ಬಂತು. ಏನಂದ್ರೆ, ಈ ಸಾರಿ ಪಂಢರಾಪುರದ ಜಾತ್ರೆಗೆ ಆಷಾಢ ಏಕಾದಶಿಗೆ ಭಕ್ತರನ್ನು ಕರ್ಕೊಂಡು ಪಂಢರಾಪುರಕ್ಕೆ ಹೋಗ್ಬೇಕಂಥೇಳಿ ಒಂದು ಇಚ್ಛಾ ಮೂಡ್ತ್ರಿ ಸಿದ್ಧಲಿಂಗ ಮಹಾರಾಜರಿಗೆ. ಆವಾಗ ಸಿದ್ಧಲಿಂಗ ಮಹಾರಾಜರು ಯಾವಾಗ ಈ ವಿಷಯವನ್ನು ಭಕ್ತರ ಮುಂದೆ ಪ್ರಸ್ತಾಪನೆ ಮಾಡಿದರು, ಎಲ್ಲ ಭಕ್ತರನ್ನು ಸಹಿತ ಯಪ್ಪ ನಾವು ನಿಮ್ಮ ಜೊತೆ ಪಂಢರಾಪುರಕ್ಕೆ ಬರ್ತೀವಿ ಅಂಥೇಳಿ ಸಾವಿರಾರು ಜನ ಹೊಂಟರು. ಆವಾಗ ಮಠದ ಜವಾಬ್ದಾರಿಯನ್ನು ನೋಡ್ಕೊಳ್ತಿದ್ದಂಥ ಒಬ್ಬ ಹಿರಿಯರು ಭೀಮಪ್ಪ ಹೂಗಾರ್ ಅಂಥೇಳಿ ತಿಳ್ಕೊಂಡು ಲಚ್ಚಾಣದವರು ಅವರಿಗೆ ಎಲ್ಲ ಹಿರಿತನವನ್ನು ಕೊಡ್ತಾರೆ ಸಿದ್ಧಲಿಂಗ ಮಹಾರಾಜರು. ಭೀಮಪ್ಪ ಪಂಢರಾಪುರಕ್ಕೆ ಕರ್ಕೊಂಡು ಹೋಗಿ ಬರೋ ಮಠನೂ ಸಹಿತ ಎಲ್ಲರ ಒಂದು ಯೋಗಕ್ಷೇಮದ ಜವಾಬ್ದಾರಿಯನ್ನು ನೀ ನೋಡ್ಕೋ, ಯಾರಿಗೂ ಯಾವುದೇ ರೀತಿಯಿಂದ ತೊಂದರೆ ಆಗಬಾರದು ಅಂತ ಹೇಳ್ಕಾರ ಸಿದ್ಧಲಿಂಗ ಮಹಾರಾಜರು ಆ ಭೀಮಪ್ಪ ಹೂಗಾರವರಿಗೆ ಆಶೀರ್ವದಿಸಿದರು. ಭೀಮಪ್ಪ ಹೂಗಾರ ಒಂದು ಮಾತು ಹೇಳಿದರು. ಏನಂದ್ರೆ, ಯಪ್ಪ ಇದರಲ್ಲಿ ನಿಮಿತ್ತ ಮಾತ್ರ ನಾ ಇರ್ತೇನೆ, ಆದರೆ ಯಾವ ಅಡೆತಡೆನೂ ಬರದಂಗೆ ನಿಶ್ಚಿಂತವಾಗಿ ಈ ಒಂದು ಯಾತ್ರೆ ಸುರಳಿತವಾಗಿ ಸಾಗುವಂಗೆ ಮಾಡುವ ಭಾರ ಮಾತ್ರ ನಿಂಬುದು ಅಂತ ಹೇಳಿಕಾರ ಸಿದ್ಧಲಿಂಗ ಮಹಾರಾಜರ ಶ್ರೀಚರಣಕ್ಕೆ ಆ ಭೀಮಪ್ಪ ಹೂಗಾರ ಸಾಷ್ಟಾಂಗ ನಮಸ್ಕಾರ ಮಾಡಿದ.
ಪಾದಯಾತ್ರೆ ಆರಂಭ ಆತ್ರಿ ಲಚ್ಚಾಣದಿಂದ ಪಂಢರಪುರಕ್ಕೆ. ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ಕೋತ, ತತ್ವಜ್ಞಾನವನ್ನು ಬೋಧನೆ ಮಾಡ್ಕೋತ, ಸಾಕ್ಷಾತ್ ಪರಮಾತ್ಮ ಕೈಲಾಸದಿಂದ ವೈಕುಂಠಕ್ಕೆ ಮಹಾವಿಷ್ಣುವಿನ ಬೆಟ್ಟಿಗೆ ಹೊಂಟಾನೇನೋಪ್ಪ ಅನ್ನುವಂಥ ಭಾವ. ಎಲ್ಲಿ ರಾತ್ರಿ ಆಕ್ಕತ್ತೋ ಅಲ್ಲಿ ವಸ್ತಿ ಮಾಡ್ತಿದ್ರು. ಅಲ್ಲಿ ಎಲ್ಲ ಊರು ಜನ ಸಿದ್ಧಲಿಂಗ ಮಹಾರಾಜರ ಒಂದು ಮಹಿಮೆಯನ್ನು ಕೇಳಿ ಎಲ್ಲ ರೀತಿಯಿಂದ ಸೇವಾ ಮಾಡ್ತಿದ್ದರು. ಸಾವಿರಾರು ಜನರಿಗೆ ಪ್ರಸಾದ ವ್ಯವಸ್ಥೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ತಿದ್ರು. ಯಾವ ಊರೊಳಗೆ ಪ್ರಸಾದ ಆಗತ್ತಿತ್ತು, ಯಾವ ಊರೊಳಗೆ ವಸ್ತಿ ಮಾಡ್ತಿದ್ರು, ಆ ಊರಿಂದ ಮತ್ತೆ ಭಕ್ತರು ಹೊಂಟ್ತಿದ್ರು. ಪಂಢರಪುರಕ್ಕೆ ಹೋಗೋ ಮಠ 10,000 ಜನ ಸಿದ್ಧಲಿಂಗ ಮಹಾರಾಜರ ಬೆನ್ನು ಹತ್ತಿ ಪಂಢರಪುರಕ್ಕೆ ಹೋಗಿದ್ರಂತ ನೋಡ್ರಿ. ಪಂಢರಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನವನ್ನು ಮಾಡಿ ಸಂತೋಷ ಭರಿತರಾದರೆ ಎಲ್ಲರೂ ಸಹಿತ. ಸಿದ್ಧಲಿಂಗ ಮಹಾರಾಜರು ನಡೆದಾಡುವ ಪಾಂಡುರಂಗನಾಗಿ ನಮ್ಮ ಜೊತೆ ಬಂದರು. ಇವತ್ತು ಅದೇ ಪಾಂಡುರಂಗ ಮೂರ್ತಿ ಸ್ವರೂಪನಾಗಿ ಅತ್ಯಂತ ಆಹ್ಲಾದಕರವಾದಂಥ ಸೌಂದರ್ಯಯುಕ್ತವಾದಂಥ ಆ ಪಾಂಡುರಂಗನ ಮೂರ್ತಿ ರೂಪದೊಳಗೆ ನಮಗೆ ದರ್ಶನವನ್ನು ಕೊಟ್ಟ ಅಂಥೇಳಿ ಎಲ್ಲ ಭಕ್ತರು ಆನಂದ ಬಾಷ್ಪಗಳನ್ನು ಸುರಿಸಿದರು. ಅವೇನು ಭೀಮಪ್ಪ ಹೂಗಾರ ಇದ್ದ, ಏನು ದುಡ್ಡು ತಂದಿದ್ದ ಎಲ್ಲ ಖಾಲಿ ಆತಷ್ಟೊತ್ತಿಗೆ. ದವಸ ಧಾನ್ಯಗಳನ್ನು ಏನು ತಂದಿದ್ದ ಅಡುಗೆ ಮಾಡೋಕೆ ಅದು ಖಾಲಿ ಆತು. ವಿಚಾರ ಮಾಡಿದ ಏನಂದ್ರೆ, ಇನ್ನು ಇಲ್ಲಿ ಉಳಿದು ಉಪಯೋಗಿಲ್ಲ, ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಊರುಗಳಿಗೆ ಮರಳಬೇಕಂಥೇಳಿ ಭಕ್ತರ ಜೋಡಿ ಸಮಾಲೋಚನೆ ಮಾಡಿ ಸಿದ್ಧಲಿಂಗ ಮಹಾರಾಜರ ಹಂತಕ್ಕೆ ಬಂದ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕಾರ ಮಾಡಿ ಒಂದು ಮಾತು ಹೇಳ್ತಾನೆ. ಏನಂದ್ರೆ, ಯಪ್ಪ ನಾಳೆ ಬೆಳಗ್ಗೆದ್ದ ನಾವು ಹೋಗೋಣ್ರಿ ಹೊಳ್ಳಿ ಅಂತೇಳಿ. ಸಿದ್ಧಲಿಂಗ ಮಹಾರಾಜ ಅಂದರು, ಇನ್ನೂ 4 ದಿನ ಹೋಗೋದು ಬೇಡ ಅಂದ್ರೆ ಅವರು. ಆವಾಗ ಸಿದ್ಧಲಿಂಗ ಮಹಾರಾಜರ ಹೇಳಿದ್ದಕ್ಕೆ, ಯಪ್ಪ ದವಸ ಧಾನ್ಯ ಬ್ಯಾಳಿ ಬೆಲ್ಲ ಎಲ್ಲ ಖಾಲಿಯಾಗೈತಿ, ದುಡ್ಡೂ ಖಾಲಿಯಾಗೈತ್ರಿ ಅಂದ. ಆವಾಗ ಸಿದ್ಧಲಿಂಗ ಮಹಾರಾಜರಂದರು, ಪಂಢರಪುರದೊಳಗೆ ಹೋಗಿ ಒಬ್ಬ ಶೇಡ್ಜಿಗೆ ಭೇಟಿಯಾಗ ಸಾಹುಕಾರ್ಗ ನನ್ನ ಹೆಸರು ಹೇಳಿ ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಇಸ್ಕೋ, ನಮ್ಮ ಊರಿಗೆ ಹೋದ್ಮೇಲೆ ಹೊಳ್ಳಿ ಅವ್ರಿಗೆ ಕಳಿಸುನು ಅಂದ್ರೆ ಅವರು. ಹ್ಞೂ ಅಂದ ಭೀಮಪ್ಪ. ಆದ್ರೆ ವಿಚಾರ ಮಾಡ್ತಾನೆ, ಈ ಪಂಢರಪುರದೊಳಗೆ ನಮಗೆ ಬೇಕಾದಷ್ಟು ದುಡ್ಡು ಕೊಡುವಂತಹ ಶೇಡ್ಜಿ ನಮಗೆಲ್ಲಿ ಪರಿಚಯ ಅದಾನ ಅಂತಹ ಸಾಹುಕಾರ ಅಂತ ಹೇಳ್ಕಾರ ಸುಮ್ಮನೆ ಕುಂತ.
ಅಷ್ಟನ್ಗುಡ್ದ ರಾತ್ರಿ ಹಂಗೆ ಚಿಂತೆ ಮಾಡ್ಕೊಂತ ಕುಂತಿದ್ದ. ಎದುರಿಗೆ ಸಿದ್ಧಲಿಂಗ ಮಹಾರಾಜರು ಕುಂತಿದ್ರು, ಭಕ್ತ ಜನ ಮಲ್ಕೊಂಡಿದ್ರು. ಒಬ್ಬ ಯಾವ ಶ್ರೀಮಂತ ಬಂದ, ಮಾರ್ವಾಡಿ ಬಂದ ಸಿದ್ಧಲಿಂಗ ಮಹಾರಾಜರ ಜೋಡಿ ಏನೋ ಸಮಾಲೋಚನೆ ಮಾಡಕತ್ತ. ಸಿದ್ಧಲಿಂಗ ಮಹಾರಾಜರು ಭೀಮಪ್ಪನ ಕರೀತಾರೆ, ಭೀಮಪ್ಪ ಬಾಯಿಲಿ, ಪಂಢರಪುರದ ಸಾಹುಕಾರ ಬಂದಾರು, ನಿನಗೆ ಎಷ್ಟು ದುಡ್ಡು ಬೇಕು ಇವ್ರ ಕಡೆಗೆ ಕೇಳಿ ಇಸ್ಕೋ, ನಾವು ಹೋದ್ಮೇಲೆ ಇವರಿಗೆ ಹೊಳ್ಳಿ ಕೊಡೋನು ಅಂದ್ರು ಅವರು. ಆವಾಗ ಭೀಮಪ್ಪ ಅಂದ, ಒಂದು 100 ರೂಪಾಯಿ ಆದ್ರೆ ಸಾಕ್ರಿ ಅಂದ. ಆವಾಗಿನ ಕಾಲಕ್ಕೆ. ಶೇಡ್ಜಿ ಹೇಳ್ತಾನೆ, 100 ಬೇಕು ಇನ್ನೂ ಎಷ್ಟು ಬೇಕು ಈಗ ಕೇಳಂದ. ಇಲ್ಲ, 100 ಆದ್ರೆ ಸಾಕ್ರಿ ಅಂದ. ಅರ್ಧ ತಾಸ್ನ್ಯಾಗ ಬರ್ತೇನೆ ನಿಂದ್ರ ಅಂತೇಳಿ ಶೇಡ್ಜಿ ಹೋದ. ಅರ್ಧ ತಾಸು ಬಿಟ್ಟು ಬಂದು ಮತ್ತು ಅವ್ರಿಗೆ 100 ರೂಪಾಯಿಗಳನ್ನು ಕೊಟ್ಟು ಹೋದ. ಹೋಗುವಾಗ ಸಿದ್ಧಲಿಂಗ ಮಹಾರಾಜರು ಭೀಮಪ್ಪಗೆ ಹೇಳ್ತಾರೆ, ಆ ಶೇಡ್ಜಿದ ವಿಳಾಸ ಅಡ್ರೆಸ್ ಎಲ್ಲ ಬರ್ಕೋಪ, ಅವ್ಗೆ ಮನಿ ಆರ್ಡರ್ ಮಾಡೋನು ದುಡ್ಡು ಅಂದ್ರೆ ಅವ್ರು. ಆವಾಗ ಶೇಡ್ಜಿ ಅಂದ, ನನಗೇನು ಬೇಕಾಗಿಲ್ಲ ದುಡ್ಡ, ನಾನೇ ಒಂದು ಸಾರಿ ಲಚ್ಚಾನಕ್ಕೆ ಬರಾಮದನಿ, ಆವಾಗ ಬಂದಾಗ ನನಗೆ ಕೊಟ್ಟು ಕಳ್ಸಂಕ್ರಿ ಅಂತ ಹೇಳಿ ಹೋದವ. ಅಷ್ಟನ್ಗುಡ್ದ ಆ ಭೀಮಪ್ಪ 100 ರೂಪಾಯಿ ಹಿಡ್ಕೊಂಡ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕಾರ ಮಾಡ್ದ. ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ ಏನಂದ್ರೆ, ಸೇಡ್ಜಿ ಎಲ್ಲಿ ಹೋದ ನೋಡಿ ಬರೋ ಅಂತ ಹೇಳಿಕರ್. ಹೋಗಿ ನೋಡೋ ಮಟ್ಟ ಅಂದ್ರೆ ಸ್ವಲ್ಪ ಮುಂದೆ ಹೊಂಟಿದ್ದು ಕಂಡಿತು, ಕಾಣ್ತನ ಮಾಯ ಆಗಿಬಿಟ್ಟ ಸೇಡ್ಜಿ. ಯಪ್ಪ ಮಾಯ ಆದ ಸೇಡ್ಜಿ ಅಂದ ಕೂಡಲೇ ಎಲ್ಲ ಭಕ್ತರಿಗೆ ಗೊತ್ತಾತು ಏನಂದ್ರೆ, ಆ ಶೇಡ್ಜಿ ಸಾಹುಕಾರ ಮತ್ತಾರೂ ಅಲ್ಲ, ಪ್ರತ್ಯಕ್ಷ ಪಾಂಡುರಂಗ. ಸಿದ್ಧಲಿಂಗ ಮಹಾರಾಜರ ಒಂದು ಆಹ್ವಾನಕ್ಕೆ ಸಾಕ್ಷಾತ್ ಪಾಂಡುರಂಗನ ಬಂದ ಕ್ಯಾರ ದುಡ್ಡು ಕೊಟ್ಟು ಹೋದ ಅಂತ ಹೇಳ್ಕಾರ. ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ ಏನಂದ್ರೆ, ಅವನ ಟ್ರಂಕಿನೊಳಗಿಡ ದುಡ್ಡನ್ನು ನಿನಗೆ ದಿನ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಖರ್ಚು ಮಾಡಪ್ಪ ಅಂದರು. ಆತ್ರೆಪ್ಪ ಅಂಥೇಳಿ ಮುಂದೆ ಒಂದು ವಾರ ಪರ್ಯಂತರ 10,000 ಜನ ಉಳಿದ್ರಿ ಪಂಢರಪುರದೊಳಗೆ. ಎಲ್ಲರಿಗೂ ಎಷ್ಟು ಬೇಕು ಏನು ಬೇಕು ಬೆಲ್ಲ ಬ್ಯಾಳಿ ದಿನ ಖರೀದಿ ಮಾಡೋದು, ಅಡುಗೆ ಮಾಡೋದು, ಪ್ರಸಾದ ಮಾಡೋದು ಹಂಗೆ ನಡೀತು. ಆವಾಗ ಆ ಮಹಿಮೆ ಪಂಢರಪುರದೊಳಗೆಲ್ಲ ಕಡೆ ಗೊತ್ತಾಗಿತ್ತು. ಪಂಢರಪುರದ ಭಕ್ತರೆಲ್ಲರೂ ಬಂದ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕಾರ ಮಾಡಿ ಅವ್ರ ಜೊತೆ ಕೆಲವೊಂದು ವಿಚಾರಗಳನ್ನು ಅವ್ರು ಏನು ಮಾಡ್ತಿದ್ರಂದ್ರೆ, ಕೇಳ್ತಿದ್ರು, ನೀವು ನಮಗೆ ಉಪದೇಶ ಮಾಡಬೇಕ್ರಪ್ಪ ಅಂತ ಹೇಳ್ಕಾರ. ಆವಾಗ ಬ್ರಹ್ಮ ಸತ್ಯ ಜಗನ್ಮಿಥ್ಯ, ಬ್ರಹ್ಮದಲ್ಲಿ ಜಗತ್ತು ಕಲ್ಪಿತವಿದೆ, ಸತ್ಯದಂತೆ ಮೃಗಜಲಾದಿಗಳು ಬಿಸಿಲುಗುದುರಿ ತೋರಿದಂತೆ ತೋರಿದರೂ ಮಿಥ್ಯವಿದೆ, ಅಜ್ಞಾನ ಮೂಲಕವಾಗಿ ಇದ್ದಂತೆ ಕಾಣಿಸುವುದು, ವಿಚಾರಿಸಿದರೆ ಬ್ರಹ್ಮವಲ್ಲದೆ ಬೇರೊಂದಿಲ್ಲ ಅಂಥೇಳಿಕಾರ ಅದ್ವೈತವನ್ನು ವಿಶೇಷವಾಗಿ ಪಂಢರಾಪುರದೊಳಗೆ ಭಕ್ತರಿಗೆ ಬೋಧಿಸ್ತಾರೆ. ಅಜ್ಞಾನ ಇದ್ದಿದ್ದಕ್ಕಾಗಿ ಕತ್ತಲದೊಳಗೆ ಬಿದ್ದಂಥ ಹಗ್ಗ ಹಾವಿನ ಹಂಗೆ ಕಂಡಿತ್ತು. ಯಾವಾಗ ಇದು ಹಾವಲ್ಲ ಹಗ್ಗ ಅಂತ ಹೇಳ್ಕ್ಯಾರ ಗೊತ್ತಾತು, ಆವಾಗ ಒಳಗಿದ್ದಂಥ ಭ್ರಮೆ ದೂರವಾಗಿ ಹೆಂಗೆ ನಿಶ್ಚಿಂತನಾದ ಹಾವಲ್ಲ ಅಂತೇಳಿ ಹಂಗೆ ಈ ಜಗತ್ತ ಕಣ್ಣಿಗೆ ಕಾಣಕತ್ತೈತಷ್ಟ, ಇದು ಇಲ್ಲ ಅಂತ ಹೇಳ್ಕ್ಯಾರ ತಿಳಿಸಿಕೊಡುವಂತಹ ಸದ್ಗುರುನಾಥ ಭೇಟಿಯಾಗಿ ತಿಳಿಸಿ ಅಜ್ಞಾನ ನಿರಸನವನ್ನು ಮಾಡಿದಪ್ಪ ಅಂದ್ರೆ ಅವ ನಿಜವಾಗಿಯೂ ಸುಖಿಯಾಗತಾನೆ. ಯಾಕಂದ್ರೆ ಕಣ್ಣಿಗೆ ಕಾಣಿಸುವಂತಹ ಈ ಜಗತ್ತಿನೊಳಗೆ ಬರುವಂತಹ ಸುಖ ದುಃಖಾದಿಗಳು ಶಾಶ್ವತ ಅಲ್ಲ ಅಂತ ಹೇಳ್ಕಾರ ದೃಢಪಡಿಸ್ಕೋತಾನ ಅಂತ ಹೇಳ್ಕಾರ ವಿಶೇಷವಾದಂಥ ಬೋಧನೆಯನ್ನು ಪಂಢರಾಪುರದೊಳಗೆ ಸಿದ್ಧಲಿಂಗ ಮಹಾರಾಜರು ಮಾಡಿದರು. ಅವರು ಮಾಡುತ್ತಿರುವಂಥ ಬೋಧನೆಯನ್ನು ಕೇಳಿದಂಥ ಪಂಢರಾಪುರದ ಭಕ್ತರೆಲ್ಲರೂ ಸಹಿತ ಇವರು ಪ್ರತ್ಯಕ್ಷ ಪಾಂಡುರಂಗರು ಅಂಥೇಳ್ಕಾರ ಅವರನ್ನು ಗುಣಗಾನ ಮಾಡಿದರಂತೆ. ಅಲ್ಲಿಂದ ಎಲ್ಲ ಭಕ್ತರು ಒಂದು ವಾರದ ನಂತರ ಆನಂದದಿಂದ ತಮ್ಮ ತಮ್ಮ ಊರಿಗೆ ಮರಳಿ ಹೋದ್ರಂತ. ಸಿದ್ಧಲಿಂಗ ಮಹಾರಾಜರ ಮಠಕ್ಕೆ ಬಂದು ಮುಟ್ಟಿದರು. ಭೀಮಪ್ಪ ಏನಿದ್ದ ಹುಗಾರ ಭೀಮಪ್ಪ, ಭೀಮಪ್ಪ ಎಷ್ಟು ದುಡ್ಡು ಖಾಲಿಯಾಗಿದಾವೆ ನೋಡು ಶೇಡ್ಜಿವು ಅಂತಂದರು. ಟ್ರಂಕ್ ತೆಗೆದು ನೋಡೋ ಮಠ ಆ ಶೇಡ್ಜಿ ಕೊಟ್ಟಂಥ 100 ರೂಪಾಯಿ ಹೆಂಗಿದ್ವು ಹಂಗೆ ಇದ್ವು ಅಂತ. ಎನಿಶ್ ನೋಡೋ ಮಠ ಎಲ್ಲ 100 ರೂಪಾಯಿನೂ ಇದ್ವು ಅಂತವು ದುಡ್ಡು. ಯಪ್ಪ ಅವರು ಕೊಟ್ಟಿದ್ದು 100 ರೂಪಾಯಿ ಹೆಂಗೈತು ಹಂಗೆ ಐತಂದಂತವು. ಆವಾಗ ಇದೆಲ್ಲವೂ ಸಹಿತ ಪಾಂಡುರಂಗನ ಮಹಿಮೆ, ಇದೆಲ್ಲವೂ ಸಹಿತ ನಮ್ಮ ಸದ್ಗುರುಗಳಾದಂಥ Lachyana Siddhalinga Maharaj ರ ಮಹಿಮೆ ಅಂತ ಹೇಳ್ಕಾರ ಎಲ್ಲ ಭಕ್ತರನ್ನು ಸಹಿತ ಗುಣಗಾನವನ್ನು ಮಾಡಿದ್ರಂತೆ. ಹಂಗೆ ಈ 20ನೇ ಅಧ್ಯಾಯದೊಳಗೆ ಪಂಢರಾಪುರದೊಳಗೆ ಸಾಕ್ಷಾತ್ ಪಾಂಡುರಂಗನ ಬಂದು ಭಕ್ತರಿಗೆ ದರ್ಶನವನ್ನು ಕೊಟ್ಟಂತಹ ಪವಿತ್ರವಾದಂಥ ಒಂದು ವಿಷಯವನ್ನು ವಿಶೇಷವಾಗಿ ಪ್ರಸ್ತಾವನೆ ಮಾಡಿದ್ದಾರೆ. ನಾವೆಲ್ಲರೂ ಸಹಿತ ಹರಿಹರರಲ್ಲಿ ಯಾವ ಭೇದವನ್ನು ಮಾಡೋದು ಬೇಡ, ಎಲ್ಲರಲ್ಲಿಯೂ ಸಹಿತ ಒಂದೇ ಶಕ್ತಿ ಐತೆ ಅಂತ ಹೇಳಿ ತಿಳ್ಕೊಂಡು ನಮ್ಮ ಜೀವನವನ್ನು ಸಾಗಿಸಿದ್ವಿ ಅಂದ್ರೆ ನಾವೆಲ್ಲರೂ ಸಹಿತ ಕೃತಾರ್ಥರಾಗತ್ತೀವಂತ ನನ್ನ ಭಾವ. ಬಹಳ ಖರ್ಚು ಮಾಡಿದ್ದಾಗಿದೆ, ಆದರೂ ಖರ್ಚಾಗದಂತೆ ಸರಿಯಾಗಿ ಇವೆ. ಪಾಂಡುರಂಗನೇ ಸಾಕ್ಷಾತ್ ಬಂದು ಕೊಟ್ಟು ಹೋಗಿದ್ದಾನೆ. ಕಾರಣ ಇದಕ್ಕಿಂತ ಇವೇ ಪಾಂಡುರಂಗನ ದರ್ಶನ ಸಾಕ್ಷಾತ್ ಮಾಡಿಸಿದೆ. ಗುರುವೇ, ನಿನ್ನ ಕೃಪಾ ಸದಾ ನಮಗೆ ಇರಲೆಂದು ಎಲ್ಲರೂ ಹಾರೈಸಿದರು. ಸಗುಣ ಭಕ್ತರಿಗೆ ಸಗುಣನಾಗಿಯೇ, ನಿರ್ಗುಣ ಭಕ್ತರಿಗೆ ನಿರ್ಗುಣನಾಗಿಯೇ ಸರ್ವತೋಮುಖ ದೇವನೆಂದು ಕೊಂಡಾಡುತ್ತ ತಮ್ಮ ತಮ್ಮ ಗ್ರಾಮಗಳಿಗೆ ಜನರು ಹೋದರೆಂಬಲ್ಲಿಗೆ 20ನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.